ದಸರಾ ಆಚರಣೆ ಕುರಿತು ಸಿಎಂ ಸಭೆ. ಅಕ್ಟೋಬರ್ 3ರಿಂದ 12ರವರೆಗೆ ದಸರಾ ಉತ್ಸವ. 3-4 ದಿನಗಳಲ್ಲಿ ಉದ್ಘಾಟಕರ ಹೆಸರು ಅಂತಿಮವೆಂದ ಸಿದ್ದು. ನಾಳೆ ಟಿಬಿ ಡ್ಯಾಂಗೆ ಸಿದ್ದರಾಮಯ್ಯ ಭೇಟಿ. ಜಲಾಶಯದ 19ನೇ ಗೇಟ್ ಪರಿಶೀಲನೆ. ಸಭೆ ನಡೆಸಿ ಅಧಿಕಾರಿಗಳೊಂದಿಗೆ ಚರ್ಚೆ ಎಂದ CM. TB dam crest gate cut ಪ್ರಕರಣ ಸರ್ಕಾರದ ವಿರುದ್ಧ ಮುಗಿಬಿದ್ದ ವಿಪಕ್ಷಗಳು. ಇದಕ್ಕೆಲ್ಲ ಸರ್ಕಾರವೇ ಕಾರಣ ಅಂತ ಆಕ್ರೋಶ. ತಿಪ್ಪರ್ಲಾಗ ಹಾಕಿದ್ರು ಸಿಎಂ ಕುರ್ಚಿ ಅಲುಗಾಡಲ್ಲ. ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿ 5 ವರ್ಷ ಪೂರೈಸಲಿದೆ. ಬಿಜೆಪಿ ವಿರುದ್ಧ ಸಚಿವ ಮಧು ಬಂಗಾರಪ್ಪ ಕಿಡಿಕಿಡಿ. ದರ್ಶನ್ ಭೇಟಿಯಾಗಿ ವಿಜಯಲಕ್ಷ್ಮಿ ವಾಪಸ್. 30 ನಿಮಿಷಗಳ ಕಾಲ ದರ್ಶನ್ ವಿಜಯಲಕ್ಷ್ಮಿ ಮಾತುಕತೆ. ಪತಿಯ ಜೊತೆ ಜಾಮೀನು ಅರ್ಜಿ ವಿಚಾರ ಚರ್ಚೆ.